ಶಿವಕುಮಾರ್ಗೆ, ಡಿಕೆ ಶಿವಕುಮಾರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಕೃಷ್ಣ ಯೋಜನೆ ಹೋರಾಟಗಾರರಿಗೆ, ಕೃಷ್ಣ ಯೋಜನೆ ಹೋರಾಟಗಾರರಿಗೆ, ಕೃಷ್ಣ ಯೋಜನೆ ಹೋರಾಟಗಾರರಿಗೆ.
ಕೃಷ್ಣ ಯೋಜನೆ ನಿರ್ಲಕ್ಷ್ಯತನ ಸರ್ಕಾರಕ್ಕೆ ಕೃಷ್ಣ ಯೋಜನೆ.
ಧಿಕ್ಕಾರ.
ಮುಖ್ಯಮಂತ್ರಿಗಳೇ, ನಿಮಗೆ ನಿಜವಾಗಿಯೂ ಜವಾಬ್ದಾರಿ ಅನ್ನೋದು ಗೊತ್ತಿದ್ರೆ, ನೀವು ನಿಜವಾಗಿಯೂ ರೈತನ ಪುತ್ರ ಆಗಿದ್ರೆ, ನೀವು ನಿಜವಾಗಿಯೂ ಮುಖ್ಯಮಂತ್ರಿ ಸ್ಥಾನದ ಬಾಧ್ಯತೆ, ಮುಖ್ಯಮಂತ್ರಿ ಸ್ಥಾನದ ಆ ಅಧಿಕಾರದ ಆ ಒಂದು ಜವಾಬ್ದಾರಿ ಏನಾದರೂ ನಿಮಗೆ ಗೊತ್ತಿದ್ರೆ, ಬದ್ಧತೆ ಅನ್ನೋದು ಇದ್ರೆ, ನೀವು ಉತ್ತರ ಕರ್ನಾಟಕದ ಮಲತಾಯಿ ಧೋರಣೆಯನ್ನ ಬಿಟ್ಟಾಕಬೇಕು. ಉತ್ತರ ಕರ್ನಾಟಕ ಮಲತಾಯಿ ಧೋರಣೆಯಿಂದ ನಾವು ರೊಚ್ಚಿಗೆದ್ದೀವಿ. ಉತ್ತರ ಕರ್ನಾಟಕ ಇಬ್ಬಾಗ ಆಗಬಾರದು ಅನ್ನೋದು ಈ ಅಳೋ ಕೂಸಿನ ಕಣ್ಣೀರು ಒರೆಸಿದಂಗೆ ಚಾಕ್ಲೇಟ್ ಕೊಟ್ಟಂಗೆ ನಮ್ಮನ್ನು ರಮಸಾಕ್ ಬರಬೇಡ್ರಿ. ನಾವು ಉತ್ತರ ಕರ್ನಾಟಕದ ಮಲತಾಯಿ ಧೋರಣೆಯನ್ನ ಧಿಕ್ಕರಿಸ್ತೀವಿ. ನೀವು ಇದೇ ಧೋರಣೆಯನ್ನು ಮುಂದುವರಿಸಿದ್ರೆ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ. ನಿಮಗದು ಆಗಲಿಲ್ಲ ಅಂದ್ರೆ ನ್ಯಾಯೋಚಿತವಾಗಿ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇಳಿದು ಬಿಡ್ರಿ. ಬೇರೆದವರು ಸಾಕಷ್ಟು ಜನ ಅದಾರ ಜವಾಬ್ದಾರಿ ನಿಭಾಯಿಸಕ್ಕೆ. ನಿಮಗೆ ಗೊತ್ತಾಗ್ಬೇಕ್ರಿ, ಜವಾಬ್ದಾರಿ ಸ್ಥಾನದ ಯೋಗ್ಯತೆ ನಿಮ್ಗೆ ಗೊತ್ತಾಗ್ಬೇಕ್ರಿ, ನಾಚಿಕೆ ಆಗ್ಬೇಕ್ರಿ ನಿಮಗೆ. ನಾವು ವಕೀಲರು, ನ್ಯಾಯವಾದಿಗಳು ಬಂದು ರೈತರ ಪರವಾಗಿ ಹೋರಾಟ ಮಾಡ್ತಾ ಇದೀವಿ ಅಂದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕ್ರಿ. ನ್ಯಾಯವಾದಿಯಾಗಿ ನೀವು ಕೆಲಸ ಮಾಡಿದಿರಿ, ನ್ಯಾಯವಾದಿಗಳ ಕೂಗ ನಿಮ್ಗೆ ಕೇಳಿಸಲ್ವೇನ್ರಿ? ನ್ಯಾಯವಾದಿಗಳ ಮೇಲೆ ಹಲ್ಲೆ ಆದಾಗಲೂ ನಿದ್ರೆ ಮಾಡ್ತೀರಿ, ರೈತರಿಗೆ ಅನ್ಯಾಯ ಆದಾಗಲೂ ನಿದ್ರೆ ಮಾಡ್ತೀರಿ, ಉತ್ತರ ಕರ್ನಾಟಕದ ಏನೇ ಅನ್ಯಾಯ ಆದ್ರೂ ನಿದ್ರೆ ಮಾಡ್ತೀರಿ. ಉತ್ತರ ಕರ್ನಾಟಕಕ್ಕೆ ಯಾವುದೇ ಅನ್ಯಾಯ ಆದ್ರೆ ನಾವು ಸಹಿಸೋದಿಲ್ಲ. ಉತ್ತರ ಕರ್ನಾಟಕದ ರೈತರಿಗೆ ಫಂಡ್ ಅನ್ನ ರಿಲೀಸ್ ಮಾಡಬೇಕು. ಎಲ್ಲ ಕಡೆ ನೀರನ್ನ ಬಿಡುಗಡೆ ಮಾಡಿಸುವಂತ ಕೆಲಸ ಆಗಬೇಕು ಅಂದ್ರೆ 224 ಆದೇಶನ ನಿಮ್ಮ ಮನೆಯಿಂದ ಆದೇಶ ಮಾಡಿಲ್ಲ, ಸರ್ಕಾರದಿಂದ ಮನೆ ಆದೇಶ ಮಾಡಿಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ನೀವು ಅದನ್ನ ಮಾಡಬೇಕು. ಮಾಡದಿದ್ರೆ ನಮ್ಮ ಹೋರಾಟ ನಿರಂತರ ಇರ್ತದೆ. ರೈತರ ಹೋರಾಟಕ್ಕೆ, ಅಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡ್ತಕ್ಕಂಥ ರೈತರ ಹೋರಾಟಕ್ಕೆ ನಾವು ಹಗಲು ರಾತ್ರಿ ಹೋರಾಟವನ್ನ ಬೆಂಬಲಿಸ್ತೀವಿ. ಈ ಸ್ಥಾನದ ಬಾಧ್ಯತೆ, ಮುಖ್ಯಮಂತ್ರಿ ಸ್ಥಾನದ ಆ ಅಧಿಕಾರದ ಆ ಒಂದು ಜವಾಬ್ದಾರಿ ಏನಾದರೂ ನಿಮಗೆ ಗೊತ್ತಿದ್ರೆ, ಬದ್ಧತೆ ಅನ್ನೋದು ಇದ್ರೆ, ನೀವು ಉತ್ತರ ಕರ್ನಾಟಕದ ಮಲತಾಯಿ ಧೋರಣೆಯನ್ನ ಬಿಟ್ಟಾಕಬೇಕು. ಉತ್ತರ ಕರ್ನಾಟಕ ಮಲತಾಯಿ ಧೋರಣೆಯಿಂದ ನಾವು ರೊಚ್ಚಿಗೆದ್ದೀವಿ.
ಜಿಲ್ಲಾ ನ್ಯಾಯಾಲಯದ ಕೋರ್ಟ್ ಕಲಾಪಗಳನ್ನು ಬಹಿಷ್ಕರಿಸಿ ನಾವು ಬ್ಯಾಲಿ ರೈತ ಮುಖಾಂತರ DC ಆಫೀಸ್ಗೆ ಮನವಿ ಕಟ್ಟಿವು. ವಿಷಯ ಏನಂದ್ರೆ, ಕೃಷ್ಣಾ ಮೇಲ್ದಂಡೆ ಯೋಜನೆಯ ಹೋರಾಟದ ಸಲುವಾಗಿ, ಅಂದ್ರೆ 524 ಗೇಟ್ ಅಳವಡಿಸುವ ಮತ್ತು ಪರಿಹಾರ, ರೈತರಿಗೆ ಪರಿಹಾರ ಸಲುವಾಗಿ ಬಾಗಲಕೋಟೆಯಲ್ಲಿ ದಿನಾಂಕ 3ರಿಂದ ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ. ಇವತ್ತಿನ ದಿವಸ, ಇವತ್ತು 9ನೇ ದಿವಸ ಆಯಿತು. ಹೆಚ್ಚಿನ ಪ್ರಮಾಣ, ದೊಡ್ಡ ಪ್ರಮಾಣದಲ್ಲಿ ಜನಬೆಂಬಲ ವ್ಯಾಪಕ ಆಗ್ತಾ ಇದೆ. ಕಾರಣ ಈಗ ಏನಾಗ್ಬಿಟ್ಟದ ಅಂದ್ರೆ, ಬಿಜಾಪುರ ಜಿಲ್ಲೆಯಲ್ಲಿ 80,000 ಎಕರೆ ನೀರಾವರಿ ಆಗ್ತಾ ಇದೆ. ಅಲ್ಲಿ 574 ಆದ್ರೆ ಬಿಜಾಪುರ ಕೆನಲ್ಗಳಿಗೆ ನೀರು ಬರ್ತದೆ. ಮತ್ತು ಇವಾಗ ಏನಾಗಿದೆ, ಇಲ್ಲಿ ಕೆನಲ್ಗಳಿಗೆ ಪರಿಹಾರ ಕೊಟ್ಟಿಲ್ಲ. ಆ ಕಡೆ ಸಬ್ಮರ್ಜ್ ಆದಂಥ ಲ್ಯಾಂಡ್ಗಳಿಗೂ ಕೂಡ ಪರಿಹಾರ ಕೊಟ್ಟಿಲ್ಲ. ಈಗ ಯೋಜನೆ ಏನಾಗಿದೆ, ಅತಂತ್ರ ಸ್ಥಿತಿ ಆಗದ. ಇವತ್ತಿನ ದಿವಸ ಈ ಕಡೆ ನೀರೂ ಇಲ್ಲ, ಭೂಮಿನೂ ಇಲ್ಲ. ಈ ಥರ ರೈತರು ಬಹಳ ಸಂಕಷ್ಟದಾಗದಾನ. ದಯವಿಟ್ಟು ರಾಜ್ಯ ಸರ್ಕಾರ ಕೂಡಲೇ ಎತ್ತೆತ್ಕೊಂಡು ಈ ರೈತರಿಗೆ ಪರಿಹಾರ ಹಣ ಮತ್ತು 524 ಗೇಟ್ ಅಳವಡಿಸಿ ನಮ್ಮ ಉತ್ತರ ಕರ್ನಾಟಕ ನಾಡಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ಅವರಲ್ಲಿ ನಾವು.
ಸರ್, ಇವತ್ತು ಬೆಳಗಾವಿ ಅಧಿವೇಶನ ಚಾಲೂ ಆಗಿದೆ. ಅಲ್ಲಿ ಈಗ ಸಚಿವರಿಗಾಗಲಿ ಶಾಸಕರಿಗಾಗಲಿ ಅಲ್ಲಿ ಧ್ವನಿ ಎತ್ತಾಗೈತಲ್ಲ, ನೀವು ಅವರಿಗೆ ಇದ್ರ ಮುಂಚೆ ಅವ್ರಿಗೆ ಭೇಟಿಯಾಗಿ ಮನವಿ ಸಲ್ಲಿಸಿದ್ರೆ, ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ?
ಈ ಮುಂಚೆ ನಾವು ಭೇಟಿಯಾಗಿ ಸರ್, ಮನವಿ ಕೊಟ್ಟಿದ್ದೀವಿ. ಈಗ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರು ಅವರು 11ನೇ ತಾರೀಕಿಗೆ ಜನಪ್ರತಿನಿಧಿಗಳ ಮೀಟಿಂಗ್ ಕರೆದಿದ್ದಾರೆ.
ಹಾಂ,
ಆ ಸಭೆಯಲ್ಲಿ ಏನು ನಿರ್ಣಯ ಹಾಕದ ಅದ್ರ ಮ್ಯಾಗ ಮುಂದಿನ ಹೋರಾಟ ನಾವು ತೀರ್ಮಾನ ಕೈ ಕೊಡ್ತೀವಿ ಸರ್.
ಹೆಸರು ಹೇಳ್ರಿ ಸರ್.
ಸರ್, PM Jakati, ಜಿಲ್ಲಾ ನ್ಯಾಯಾಲಯ, ವಿಜಯಪುರ ಸರ್.
ದಿನಾಂಕ 3-12-2024ರಂದು, ಅಂದರೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಮುಳುಗಡೆ ಸಂತ್ರಸ್ತರ ವೇದಿಕೆ ವತಿಯಿಂದ ಉಪವಾಸ ಸತ್ಯಾಗ್ರಹವನ್ನು ಬಾಗಲಕೋಟೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಅದರ ಬೆಂಬಲಾರ್ಥವಾಗಿ ನಾವು ನಿನ್ನೆಯ ದಿನ ಬಾಗಲಕೋಟೆಗೆ ತೆರಳಿ ಮಾನ್ಯ ಜಿಲ್ಲಾ ಉಸ್ತುವಾರಿಗೆ ಸಹಿತ ನಮ್ಮ ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘದ ವತಿಯಿಂದ ಮನವಿಯನ್ನು ಸಹ ನಾವು ನಿನ್ನೆ ಕೊಟ್ಟಿದ್ದೆವು. ಇವತ್ತು ತಿಳಿಸೋದು ವಿಷಯ ಏನಪ್ಪಾ ಅಂತಂದ್ರೆ, ನಾವು ಇವತ್ತಿನ ದಿನ ನ್ಯಾಯಾಲಯದ ಕಲಾಪದಿಂದ ಹೊರಗುಳಿದು ಆ ಮುಳುಗಡೆ ಸಂತ್ರಸ್ತರಿಗೆ ಬರಬೇಕಾಗಿರ್ತಕ್ಕಂಥ ಪರಿಹಾರ, ಅವರಿಗೆ ಅನ್ಯಾಯವನ್ನು ಸರಿದೂಗಿಸ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ದಿನ ನಾವು ನ್ಯಾಯಾಲಯದ ಕಲಾಪದಿಂದ ಹೊರಗುಳಿದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ವಿಷಯ ಏನಪ್ಪಾ ಅಂತಂದ್ರೆ, ಈ ದೇಶದ ಬೆನ್ನೆಲುಬು ಹಾಗೂ ಈ ದೇಶಕ್ಕೆ ಅನ್ನ ಹಾಕುವ ರೈತನ ಮೇಲೆ ಅನ್ಯಾಯವಾಗುತ್ತಿರುವುದನ್ನು ನಾವು ಯಾವತ್ತೂ ಸಹಿಸಿಕೊಳ್ಳಲ್ಲ. ಇದು ತೀವ್ರ ಖಂಡನೀಯ ವಿಷಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಯಾಕಪ್ಪ ಅಂತಂದ್ರ ಹೆಂಗಾಗತ್ತಪ್ಪ ಅಂತಂದ್ರ ಪರಿಸ್ಥಿತಿ 524ಕ್ಕ ಏರಿಸ್ಬೇಕು. ಇದು ಯಾವ್ದ್ರ ಆಲ್ಮಟ್ಟಿ ಅಣೆಕಟ್ಟಿನ ಎತ್ತರ 524ಕ್ಕೆ ಏರಿಸಿ ರೈತರ ಜಮೀನಿಗೆ ಸರಿಯಾಗಿ ನೀರು ಬರ್ತೈತಿ. ಆಮೇಲೆ ರೈತರಿಗೆ ಸಾಕಷ್ಟು ಅನ್ಯಾಯ ಆಗಾಕತ್ತೈತಿ. ಏನಾಗೈತೆ ಅಂತ ಜಮೀನನ್ನು ಸ್ವಾಧೀನಪಡಿಸ್ಕೊಂಡ್ರೆ ಸರಿಯಾಗಿ ಪರಿಹಾರ ಕೊಡ್ತಾ ಇಲ್ಲ. UKP ಮೂರನೇ ಹಂತದ ಕಾಮಗಾರಿಯನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಬೇಕು ಅನ್ನೋದು ನಮ್ಮ ಬೇಡಿಕೆ ಆಗೈತಿ. ಹೀಗಾಗಿ ನಾವು ಇವತ್ತಿನ ದಿನ ಪ್ರತಿಭಟನೆ ಮಾಡುವುದರ ಮುಖಾಂತರವಾಗಿ ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ಮನವಿಯನ್ನು ಕೊಟ್ಟು ಏನು ಹೋರಾಟ ಮಾಡಕತ್ತಾರಲ್ಲ ಬಾಗಲಕೋಟೆ ಒಳಗೆ, ಅವ್ರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ನಮ್ಮ ವಿಜಯಪುರ ಜಿಲ್ಲಾ ನ್ಯಾಯವಾದಿಗಳ ಸಂಘದ ಇದೆ ಅಂತಕ್ಕಂಥ ಮಾತನ್ನ ನಾನು ಈ ಮಾಧ್ಯಮದ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇವತ್ತಿನ ಕೋರ್ಟ್ ಬಾಯ್ಕಾಟ್ ಮಾಡಿರಿ?
ಹಾ, ಬೈಕೌಟ್ ಮಾಡಿ ನ್ಯಾಯಾಲಯದ ಕಲಾಪದಿಂದ ಹೊರಗುಳಿದೇವೆ ಎಲ್ಲ ನ್ಯಾಯವಾದಿಗಳು.
ಓಕೆ, ಹೆಸರು ಹೇಳಿ ಸರ್.
ಮೊಹಮ್ಮದ್ ಗೌಸ್ ಹವಾಲ್ದಾರ್, ವಕೀಲರು, ವಿಜಯಪುರ.
ಅಂದ್ರೆ ಪ್ರತಿ ವರ್ಷ ಕನಿಷ್ಠ 50,000 ಕೋಟಿ ಆದರೂ ಅನುದಾನ ಬಿಡುಗಡೆ ಮಾಡಿದರೆ ತಮ್ಮ ಅವಧಿ ಕಾಲದಲ್ಲಿ ಈ ಒಂದು ಯೋಜನೆ ಪೂರ್ಣಗೊಳ್ತಂತ ಈ ಮೂಲಕ ನಮ್ಮ ಸಂಘದ ವತಿಯಿಂದ ನಾವು ಅವರಿಗೆ ಮನವಿ ಮಾಡಿಕೊಳ್ತೇವೆ.
ಒಂದೇ ಹಂತದಲ್ಲಿ ಯೋಜನೆಯನ್ನು ಮುಕ್ತಾಯಗೊಳಿಸಿ, ಯೋಜನೆಯಿಂದ ಬಾಧಿತರಾದ ಸಂತ್ರಸ್ತರ ಸರ್ವ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಿ, ಪುನರ್ವಸತಿ ಮತ್ತು ಪುನರ್ ನಿರ್ಮಾಣ ಕಾರ್ಯವನ್ನು ನಿಗದಿತ ಅವಧಿಯಲ್ಲಿ ಸಂಪೂರ್ಣಗೊಳಿಸಬೇಕೆಂದು ಒತ್ತಾಯಿಸುವರೊಂದಿಗೆ ಸುಮಾರು ವರ್ಷಗಳ ಕಾಲ ಉತ್ತರ ಕರ್ನಾಟಕದ ಬಾಧಿತ ಸಂತ್ರಸ್ತರ ಹೋರಾಟ ಸಮಿತಿಯನ್ನು ಬೆಂಬಲಿಸಿ ಹೋರಾಟವನ್ನು ಮುಂದುವರಿಸಲು ತೀರ್ಮಾನಿಸಲೆಂದು ಈ ಮೂಲಕ ತಮಗೆ ತಿಳಿಸಲು ಇಚ್ಛಿಸುತ್ತೇನೆ. ಈ ಮನವಿಯನ್ನು ADC ಅವರಿಗೆ ಸಲ್ಲಿಸಿದ ಮಾನ್ಯ ಮುಖ್ಯಮಂತ್ರಿಗಳಿಗೆ ರವಾನೆ ಮಾಡಬೇಕೆಂದು ಕೇಳಿಕೊಟ್ಟು, ನಮ್ಮ ಸಂಘದ ಬೆಂಬಲ ಯಾವತ್ತೂ ಆ ಸಂತ್ರಸ್ತರ ಜೋಡಿ ಇರುತ್ತದೆ ಎಂದು ತಿಳಿಸುತ್ತಾ ಅವರಿಗೆ ಮನವಿಯನ್ನು ಕೊಡ್ತೇನೆ.
ಏನಿಲ್ಲ ಸರ್, ಹೆಂಗೆ ಸರ್, ಏನು ಸರ್?